ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ weightloss journeyಯಲ್ಲಿ day 4 diet vlog ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ನಾನಂತೂ ಫುಲ್ ಜೋಶಲ್ಲಿ ನನ್ನ ಡೇ ಡಯಟ್ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಹೋಗ್ತಿದೆ ಡಯಟು, ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಿದೆ. ಹಾಗೆ ಇವತ್ತು ಸುಮಾರಷ್ಟು ಜನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ತುಂಬಾ ಡೌಟ್ಸ್ ಕೇಳಿದ್ರಿ. ಸೊ ಅದರ ಬಗ್ಗೆ ಡೀಟೇಲಾಗಿ ಹೇಳೋಣ ಅಂತ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ ಸ್ನೇಹಿತರೆ, ಯಾಕಂತಂದರೆ ನಾನು ಆ ಒಂದು ವಿಡಿಯೋದಲ್ಲಿ ಕೂಡ ಡೀಟೇಲಾಗಿ ಹೇಳಿದ್ದೆ, ಬಟ್ ನಿಮ್ಗೆ ಅದು ಅರ್ಥ ಆಗಿಲ್ಲ ಅನಿಸುತ್ತೆ, ಸುಮಾರು ಜನ ಕೇಳಿದ್ದೀರಾ. ಸೊ ಹಾಗಾಗಿ ಇವಾಗ ಡೀಟೇಲಾಗಿ ಕಂಪ್ಲೀಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನೀವು ಡಯಟ್ ವ್ಲಾಗ್ನ ನೋಡ್ತಾ ಇದನ್ನು ಕೇಳ್ತಾ ಹೋಗಿ, ಓಕೆನಾ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ನಿಮಗೆ ಆ್ಯಸ್ ಯೂಶುವಲ್ ಗೊತ್ತಿದ್ದೆ, ಬಿಸಿ ನೀರಿನ ಜೊತೆಗೆ ನನ್ನ ಒಂದು ಡಯಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇನ್ನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಏನಪ್ಪ ಅಂತಂದರೆ, ನಾನು ಹೇಳಿರೋದು ದಿನದ 24 ಗಂಟೆಯಲ್ಲಿ ನಮ್ಮಿಂದ ಆದರೆ, ನಿಮಗೆ ಸಾಧ್ಯ ಆದರೆ 16 ಗಂಟೆಗಳ ಕಾಲ ಉಪವಾಸ ಇರಬಹುದು, ಇಲ್ಲಾಂದರೆ 14 ಗಂಟೆಗಳ ಕಾಲ ಉಪವಾಸ ಇರ್ಬೋದು, 12 ಗಂಟೆಗಳ ಕಾಲ ಉಪವಾಸ ಇರ್ಬೋದು ಅಂತ ಹೇಳಿರೋದು. ಸೊ ಸ್ಟಾರ್ಟಿಂಗೇ ಅಕ್ಕ ನಾವು ಅಷ್ಟೊತ್ತವರೆಗೂ ಇದ್ದರೆ ನಮಗೆ ಗ್ಯಾಸ್ಟ್ರಿಕ್ ಆಗಲ್ವಾ, ಇಲ್ಲಾಂತಂದರೆ ಹೊಟ್ಟೆ ಹಶ್ವಾಗಲ್ವಾ, ಇಲ್ಲಾಂತಂದರೆ ಏನೂ ತಿನ್ನಬಾರ್ದ ಅಂದರೆ ಏನೂ ತಿನ್ನಬಾರ್ದು ಸ್ನೇಹಿತರೆ. ನಾನು ಅದಕ್ಕೆ ಹೇಳಿದ್ದು ಸ್ಟಾರ್ಟಿಂಗು ಒಂದು 3-4 ಡೇಸು ಅಥವಾ ನಿಮಗೆ ಒಂದು 5-5 ದಿವಸ ಇಟ್ಕೊಳ್ಳಿ ಸ್ನೇಹಿತರೆ. ಸ್ಟಾರ್ಟಿಂಗು 12 ಅವರ್ ಇಟ್ಕೊಳ್ಳಿ. ಇವತ್ತು ನೈಟು 7 ಗಂಟೆಗೆ ತಿಂದಿದ್ದೀರಾ ಅಂದರೆ ನಾಳೆ ಬೆಳಗ್ಗೆ 7 ಗಂಟೆವರೆಗೂ ಬೇರೆ ಏನೂ ತಿನ್ನಬಾರ್ದು ಸ್ನೇಹಿತರೆ. ಓಕೆ, ಅಗದು ತಿನ್ನುವಂಥದ್ದು, ಓಕೆನಾ. ನೀರು ಬಿಟ್ಟು ಬೇರೆ ಏನೂ ತಿನ್ನಬಾರ್ದು. ಅದನ್ನು ಪ್ರತಿ ಸಲ ಮೆನ್ಷನ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದರೆ ಇವತ್ತು ನಾವು ಡಿನ್ನರ್ ಯಾವ ಟೈಮ್ಗೆ ಕ್ಲೋಸ್ ಮಾಡಿರ್ತೀವೋ ನಾಳೆ ಆ ಟೈಮ್ವರೆಗೂ ಉಪವಾಸ ಇದ್ದರೆ ಅದು 12 ಗಂಟೆಗಳ ಕಾಲ ಉಪವಾಸ ಇದ್ದಂಗೆ. ಇವತ್ತು ನಾವು ಎಷ್ಟೊತ್ತಿಗೆ ಡಿನ್ನರ್ನ ಕ್ಲೋಸ್ ಮಾಡಿರ್ತೀವೋ ಇವಾಗ ಈ 7 ಗಂಟೆಗೆ ಕ್ಲೋಸ್ ಮಾಡಿ ನಾಳೆ 9 ಗಂಟೆ ಮೇಲೆ ನಾವೇನಾದರೂ ತೊಗೊತೀವಿ ಅಂತಂದರೆ ಅದು 14 ಅವರು ಫಾಸ್ಟಿಂಗ್ ಇದ್ದಂಗೆ, ಓಕೆನಾ. ಇವತ್ತು ನಾವು ನೈಟು ಈಗ 7 ಗಂಟೆಗೆ ನಾವು ಕ್ಲೋಸ್ ಮಾಡಿದ್ದೀವಿ ನಮ್ಮ ಡಿನ್ನರ್ ಟೈಮಿಂಗ್ ಅಂದರೆ ನಾಳೆ 11 ಗಂಟೆಗೆ ನಾವು ನೀರನ್ನು ಬಿಟ್ಟು ಏನಾದರೂ ಸೇವಿಸ್ತೀವಿ ಅಂತಂದರೆ ಅದು 16 ಗಂಟೆಗಳ ಉಪವಾಸ ಆಗುತ್ತೆ. ಸೊ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗು. ಸೊ ಸ್ಟಾರ್ಟಿಂಗೇ ನೀವು ಎಲ್ಲನೂ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ, 16 ಅವರ್ ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗಿಂದನೇ ನೀವು 12 ಅವರು, 13 ಅವರು, 14 ಅವರು, ಆಮೇಲೆ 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 ಸ್ವಲ್ಪ ಕ್ರಮೇಣ ಸ್ವಲ್ಪ ಜಾಸ್ತಿ ಮಾಡ್ಕೊತ ಹೋಗಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ಲ, ನೀರು ಕುಡಿತಿರ್ತೀರ, ಓಕೆನಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ಲ. ಮತ್ತು ಅಕ್ಕ ಈ ಇದರಲ್ಲೇ ನಾವು ವೆಜಿಟೇಬಲ್ ಜ್ಯೂಸ್ ಕುಡಿಬೋದಾ, ಜೀರಿಗೆ ಕಷಾಯ ಕುಡಿಬೋದಾ ಅಂದರೆ ಇಲ್ಲ ಸ್ನೇಹಿತರೆ. ಒನ್ಸ್ ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ವಿಂಡೋ ಯಾವಾಗ ಕ್ಲೋಸ್ ಮಾಡ್ತೀರಾ, 7 ಗಂಟೆಗೆ ಉಪವಾಸ ನಿಲ್ಲಿಸಿದ ಅಂದರೆ ನೀವು ಊಟನ ತಿಂದಿದ್ದೀರಾ ರಾತ್ರಿ, ನಾಳೆ 7 ಗಂಟೆವರೆಗೂ ನೀರು ಬಿಟ್ಟರೆ ಬೇರೆ ಏನೂ ತಿನ್ನಬಾರ್ದು. 12 ಅವರ್ ಆದರೆ, 14 ಅವರ್ ಆದರೆ ಕೂಡ 9 ಗಂಟೆ ಮೇಲೇ ನೀವು ಜೀರಿಗೆ ಕಷಾಯ, ವೆಜಿಟೇಬಲ್ ಜ್ಯೂಸು, ಆಮೇಲೆ ಮೊಳಕೆ ಕಾಳು ಅವೆಲ್ಲನೂ ತಿನ್ನಬೇಕು, ಓಕೆನಾ? ಸೊ ಇಲ್ಲಿ ನಾನು ಬೆಳಗ್ಗೆ ನಾಷ್ಟಕ್ಕೆ ಇದು ದೋಸೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಇನ್ನು ಮಕ್ಕಳು ಸ್ನ್ಯಾಕ್ಸ್ಗೆ ನನಗೂ ಇವತ್ತು ಸ್ನ್ಯಾಕ್ಗೆ ಜೋಳ ಸ್ವೀಟ್ ಕಾರ್ನು ಬೇಯಿಸ್ಕೊತಾ ಇದ್ದೀನಿ. ಇನ್ನು ತೇಜುಮನ್ನ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಇನ್ನು ನಾನು ಹೇಳ್ತಿದ್ನಲ್ವ ಫಾಸ್ಟಿಂಗ್ ಬಗ್ಗೆ, ನೀವು ಫಾಸ್ಟಿಂಗ್ ನೀವು ಯಾವಾಗ ಊಟ ತಿನ್ನೋದು ನಿಲ್ಲಿಸ್ತೀರೋ ಆವಾಗಿಂದ ನೀವು ಯಾವಾಗ ಅದನ್ನು ಬ್ರೇಕ್ ಮಾಡಬೇಕು ಅಂದ್ಕೊಂಡಿದ್ದೀರೋ 12 ಅವರ್ಗೋ 13 ಅವರ್ಗೋ 14 ಅವರ್ಗೋ ಅಲ್ಲಿವರೆಗೂ ನೀರು ತುಂಬ ನನಗೆ ಹೊಟ್ಟೆ ಹಶ್ವಾಗ್ತಿದೆ, ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಸಿಸ್, ನನಗೆ 14 ಅವರ್ 15 ಅವರ್ ಅಂತಂದರೆ ಮಾತ್ರ ಏನಾದರೂ ಒಂಚೂರು ಮಜ್ಜಿಗೆ ಕುಡಿಬೋದು. ಅಷ್ಟು ಬಿಟ್ಟರೆ ಬೇರೆ ಏನೇನು ತಿನ್ನೋಂಗಿಲ್ಲ, ಏನೇನು ಕುಡಿಯೋಂಗಿಲ್ಲ ಸ್ನೇಹಿತರೆ. ಇದನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ, ಓಕೆನಾ? ಇದಕ್ಕೆ ಸಪ್ರೇಟ್ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಈಗಲೂ ಕೂಡ ಹೇಳಿದ್ದೀನಲ್ವ. ಸೊ ಹಾಗಾಗಿ ತುಂಬ ಡೀಟೇಲಾಗಿದೆ ಸ್ನೇಹಿತರೆ. ನೀವು ಯಾವಾಗ ಊಟ ತಿನ್ನೋದು ನಿಲ್ಲಿಸ್ತೀರೋ, ನಾಳೆ ಎಷ್ಟೊತ್ತಿಗೆ ನೀವು ಊಟ ಮಾಡಬೇಕು ಅಂದ್ಕೊಂಡಿದ್ದೀರೋ, 14 ಗಂಟೆ, 13 ಅವರು, 15 ಅವರು, 16 ಅವರು, ಈ ಒಂದು ಗ್ಯಾಪಲ್ಲಿ ನೀವು ನೀರು ಕುಡಿಬಹುದು, ಬೇರೆ ಏನೂ ತಿನ್ನಬಾರ್ದು. ನೀವೇನಾದರೂ ಜೀರಿಗೆ ಕಷಾಯ ಆಗಿರ್ಬೋದು ಅಥವಾ ವೆಜಿಟೇಬಲ್ ಜ್ಯೂಸ್ ಯಾವಾಗ ಕುಡಿತೀರೋ ಅಲ್ಲಿಗೆ ನಿಮ್ಮ ಉಪವಾಸ ಬ್ರೇಕ್ ಆಗುತ್ತೆ, ಓಕೆನಾ? ಯಾಕಂತಂದರೆ ಕ್ಯಾಲೋರೀಸ್ ಇರೋದು ಏನು ತೊಗೊಂಡ್ರೂ ಕೂಡ ನಮ್ಮ ಒಂದು ಫಾಸ್ಟಿಂಗ್ ಅನ್ನೋದು ಬ್ರೇಕ್ ಆಗುತ್ತೆ, ಓಕೆ. ಈ ಫಾಸ್ಟಿಂಗ್ ಇದ್ದಾಗ ನಮಗೇನಾಗುತ್ತೆ ಅಂತಂದರೆ ನಮ್ಮ ಹೊಟ್ಟೆಲಿರುವಂಥ ಫ್ಯಾಟ್ ಏನಿರುತ್ತೆ, ಬೊಜ್ಜು ಅನ್ನೋದು ಬರ್ನ್ ಆಗುತ್ತೆ ಸ್ನೇಹಿತರೆ. ಎಷ್ಟು ಉಪವಾಸ ಇರ್ತೀವೋ ಬೆಳಗ್ಗೆ ಹೊತ್ತು ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಹೊಟ್ಟೆಯಲ್ಲಿ ಏನು ಸಿಗಲಿಲ್ಲ ಅಂದರೆ ಸುತ್ತಮುತ್ತ ಇರೋ ಕೊಬ್ಬನ್ನೆಲ್ಲ ತೊಗೊಂಡು ಅದು ಕರಗಿಸ್ಕೊಳ್ಳುತ್ತೆ. ಸೊ ಹಾಗಾಗಿನೇ ಇಂಟರ್ಮಿಟೆಂಟ್ ಫಾಸ್ಟಿಂಗು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಂಗಂದ್ಬಿಟ್ಟು ಏಕ್ದಮ್ 6 ಅವರ್, 16 ಅವರ್ಸು, 14, 15 ಅವರ್ಸು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ದಯವಿಟ್ಟು ಎಲ್ಲ ತಿಳ್ಕೊಂಡು ಮಾಡಿ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಲ್ವ, ಆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಸ್ಟಾರ್ಟಿಂಗ್ ಒಂದು 4-5 ಡೇಸ್ 12 ಅವರ್ಸ್ ಮಾಡಿ, ಆಮೇಲೆ 13, ಆಮೇಲೆ 14, ಆಮೇಲೆ 15, ಆಮೇಲೆ 16. ನಿಮ್ಮಿಂದ ನನಗೆ ಅಷ್ಟು ಅವರ್ಗಳೆಲ್ಲ ಇಲ್ಲ ಅಲ್ಲ ಅಂದರೆ ಪರ್ಮನೆಂಟಾಗಿ 12 ಅವರ್ಸೇ ಮಾಡಿ, ಇಲ್ಲ ಪರ್ಮನೆಂಟಾಗಿ 14 ಅವರ್ಸೇ ಮಾಡಿ, ಓಕೆನಾ? ಅದು ಮಾಡ್ತಾ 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 ಒಂದು ತಿಂಗಳು 2 ತಿಂಗಳು ನಿಮಗೆ ರೂಢಿ ಆಗುತ್ತೆ, ಆವಾಗ ನಿಮ್ಗೆ ಅದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ನನ್ನ ಡಯಟಲ್ಲಿ ಇವತ್ತು ಬಂದುಬಿಟ್ಟು ವೆಜಿಟೇಬಲ್ ಜ್ಯೂಸ್ ತೊಗೊತಾ ಇದ್ದೀನಿ. ಅದರ ಜೊತೆಗೆ ಹೆಸರು ಕಾಳು ಹೆಸರು ಸಾರಿ, ಒಂದೇ ಸಮಕ್ಕೆ ಮಾತಾಡ್ತೀನಲ್ಲ, ತೊಳೆದು ಬಿಡ್ತೀನಿ ಅಲ್ಲಲ್ಲಿ. ಮೊಳಕೆ ಕಾಳು ತೊಗೊತಾ ಇದ್ದೀನಿ. ಇನ್ನೊಂದು ವಿಷಯ ನಾನು ಮೆನ್ಷನ್ ಮಾಡಬೇಕು, ಪಾಪ ನಾನು 2-3 ದಿವಸದಿಂದ ಈ ವಿಷಯ ಹೇಳಬೇಕು ಹೇಳಬೇಕು ಅಂತ ಮರ್ತೋಗ್ತಾ ಇದ್ದೀನಿ. ಸೊ ನಾನು ತೋರಿಸಿದ ವೆಜಿಟೇಬಲ್ ಜ್ಯೂಸೇ ಕುಡಿಬೇಕು, ನಾನು ತೋರಿಸಿದ ಊಟನೇ ತಿನ್ನಬೇಕು, ನಾನು ಮಾಡ್ಕೊಂಡಿರೋ ರೆಸಿಪೀಸೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ರೈಸ್ ಒಂದು ಅವಾಯ್ಡ್ ಮಾಡಿ, ನಿಮಗೆ ಏನು ಸಿಗುತ್ತೋ ಆ ವೆಜಿಟೇಬಲ್ಸಲ್ಲೇ ಸಾಂಬಾರು ಮಾಡ್ಕೊಳ್ಳಿ, ಚಪಾತಿ ಮಾಡ್ಕೊಳ್ಳಿ, ನಿಮಗೆ ಏನು ಸಿಗುತ್ತೋ ಅದೇ ವೆಜಿಟೇಬಲಲ್ಲೇ ನೀವು ಜ್ಯೂಸ್ ಮಾಡ್ಕೋಬೋದು, ಓಕೆನಾ. ನಾನು ಈ ಥರದ್ದೆಲ್ಲ ಒಂದೊಂದು ಜ್ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸೋರೆಕಾಯ್ದು ಮಾಡ್ಕೋಬೋದು, ಬೂದು ಕುಂಬಳಕಾಯಿ, ಕ್ಯಾರೆಟ್ ಒಂದು ದಿವಸ, ಬೀಟ್ರೂಟ್ ಒಂದು ದಿವಸ, ಸೌತೆಕಾಯಿ ಒಂದು ದಿವಸ, ಹೀರೆಕಾಯಿ ಒಂದು ದಿವಸ, ಬೀಟ್ರೂಟ್ ಕ್ಯಾರೆಟು ಮಿಕ್ಸ್ ಮಾಡಿ ಒಂದು ದಿವಸ ತೊಗೊಳ್ಳಿ, ಸೌತೆಕಾಯಿ ಹೀರೆಕಾಯಿ ತೊಗೊಳ್ಳಿ ಮಿಕ್ಸ್ ಮಾಡಿ. ಸೊ ನಿಮ್ಮ ಒಂದು ಕನ್ವೀನಿಯೆಂಟ್ ಸ್ನೇಹಿತರೆ, ನಿಮಗೆ ಹೇಗೆ ಬೇಕೋ ಹಾಗೆ. ಈವನ್ ಕುಂಬಳಕಾಯಿ ಜ್ಯೂಸು, ನಿಮ್ಮಿಂದ ಆದರೆ ಮುಳ್ಳಂಗಿ ಜ್ಯೂಸು, ಹಾಗಲಕಾಯಿ ಜ್ಯೂಸು ಎಲ್ಲ ಕುಡಿಬೋದು. ಸೊ ನನಗೆ ಏನಾಗುತ್ತೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ನಾನು ಮಾಡಿದ್ದೇ ಮಾಡಬೇಕು, ನಾನು ತಿಂದಿದ್ದೇ 100% ತಿನ್ನಬೇಕು, ಹಾಗೆ ನಾನು ತಿಂದಿದ್ದೆ, ನಾನು ತೊಗೊಂಡಿರೋ ಪ್ರಾಡಕ್ಟ್ಸೇ ತೊಗೋಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಕಡಿಮೆ ರೇಟಲ್ಲಿ, ನಿಮಗೆ ಯಾವುದು ನಿಮ್ಮ ಸುತ್ತಮುತ್ತಲಲ್ಲಿ ಏನಿರುತ್ತೋ ಅದರಲ್ಲೇ ನೀವು ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ, ಓಕೆನಾ. ಇನ್ನು ನಾನು ಕರೆಕ್ಟಾಗಿ 12 ಗಂಟೆಗೇನೋ ಬ್ರೇಕ್ ಮಾಡಿದೆ, ಯಾಕಂದರೆ ನಿನ್ನೆ 8 ಗಂಟೆಗೆ ನಾನು ಡಿನ್ನರ್ ಮಾಡಿದ್ದು. ಸೊ ಹಾಗಾಗಿ ನನ್ನ ಒಂದು ವೆಜಿಟೇಬಲ್ ಜ್ಯೂಸ್ ಕುಡಿದಿದ್ದು ಕೂಡ ನಾನು 12 ಗಂಟೆಗೆ, 12 ಗಂಟೆ ಮೇಲೇ ಕುಡಿದೆ. 12:30 ಅಷ್ಟರೊಳಗಡೆ ಬ್ರಂಚ್ ಅಂತ ಹೇಳ್ತೀರಾ, ಊಟ ತಿಂದೆ ಸ್ನೇಹಿತರೆ. ದೋಸೆ ಮಾಡ್ಕೊಂಡಿದ್ದೆ. ಇನ್ನು ಸುಮಾರು ಜನ ಕೇಳ್ತಾರೆ, ಅಕ್ಕ ದೋಸೆ ಇಡ್ಲಿ ತಿನ್ಬೋದಾ ಅಂದರೆ ತಿನ್ಬೋದು ಸ್ನೇಹಿತರೆ. ನಾವಿವಾಗ ನೋಡ್ತಾ ಇದ್ದೀರಲ್ವ, ನಿನ್ನೆ ನೈಟು 8 ಗಂಟೆಗೆ, ನನ್ನ ವಿಷಯನೇ ನೋಡಿ, ನಿನ್ನೆ ನೈಟು 8 ಗಂಟೆಗೆ ತಿಂದಿರೋದಕ್ಕೆ ಇವಾಗ ನಾನು ಊಟ ತಿಂತಾ ಇರೋದು ಕರೆಕ್ಟಾಗಿ 12:30ಗೆ, ಓಕೆನಾ. ಸೊ 12:30. ಒಂದೊಂದು ದಿವಸ ತುಂಬ ಹೊಟ್ಟೆ ಹಶ್ವಾಯಿತು, ನನ್ನಿಂದ ತಡ್ಕೊಳಕ್ಕಾಗಲ್ಲ ಅಂದರೆ ನೀವು ಆರಾಮಾಗಿ 15 ಅವರ್ಗೆ ಬ್ರೇಕ್ ಮಾಡಿ, 14 ಅವರ್ಗೆ ಬ್ರೇಕ್ ಮಾಡಿ ಸ್ನೇಹಿತರೆ, ಏನು ತಪ್ಪಿಲ್ಲ. ಬಟ್ ನೆಕ್ಸ್ಟ್ ಡೇಯಿಂದ ನೀವು ಅಂದ್ಕೊಂಡಿರೋ ಒಂದು ಫಾಸ್ಟಿಂಗು ಟೈಮ್ನ ನೀವು ರೀಚ್ ಮಾಡ್ಬೋದು, ಓಕೆನಾ. ನಾವು ಮಸ್ಟ್ ಆ್ಯಂಡ್ should 100% 16 ಅವರ್ಸೇ ಮಾಡಬೇಕು ಅನ್ನೋದು ಇಲ್ಲ, 15 ಅವರ್ಸೇ ಮಾಡಬೇಕು ಅಂತ ಇರಲ್ಲ. ಈವನ್ ನನಗೂ ಕೂಡ ಈ ದೋಸೆ, ಚಿಕನ್ ಸಾಂಬಾರು ಅದು ಇದು ನೋಡಿದಾಗೆಲ್ಲ ನನಗೆ ತುಂಬ ಟೆಂಪ್ಟ್ ಆಗಿಬಿಡ್ತೀನಿ. ಅವಾಗ ನಾನು 1 ಅವರ್ ಬೇಗನೂ ತಿನ್ಬೋದು, ಲೇಟಾಗೂ ತಿನ್ಬೋದು, ಓಕೆನಾ. ಇನ್ನು ಅಮ್ಮ ಬಂದಿದ್ದರು ಇವತ್ತು ಮನೆಗೆ. ಸೊ ಅಮ್ಮ ನಾವು ಎಲ್ಲ ಒಂದೇ ಏರಿಯಾದಲ್ಲಿದ್ದೀವಿ, 1.5 ಕಿಲೋಮೀಟರಷ್ಟು ಡಿಸ್ಟೆನ್ಸಲ್ಲಿದ್ದೀವಿ. ಸೊ ಅಮ್ಮ ಬಂದಿದ್ದರೆ ಡಯಟ್ಗೆಲ್ಲ ನಾನು ಮೊಳಕೆ ಕಾಳು ಕಟ್ಟಬೇಕು, ಹುರುಳಿ ಕಾಳೆಲ್ಲ ಕ್ಲೀನ್ ಮಾಡಿಕೊಡಮ್ಮ ಅಂದಿದ್ದಕ್ಕೆ ಫುಲ್ಲು ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಓಕೆ, ನಾನು ಹೇಳ್ದಂಗೆ ನೀವು ಹುರುಳಿಕಾಳು ಕೂಡ ನಿಮ್ಮ ಡಯಟಲ್ಲಿ ಇದು ಈಸಿಯಾಗಿ ಸಿಗುತ್ತಲ್ವ ಸ್ನೇಹಿತರೆ. ಇದನ್ನು ತಿನ್ನೋದ್ರಿಂದ ಕೂಡ ಡಯಟ್ಗೆ ತುಂಬ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಾಗುತ್ತೆ. ಇನ್ನು ಮಧ್ಯಾಹ್ನ ಊಟ ಆಯಿತು.
ಒಂದು ಗಂಟೆ ಅಷ್ಟರೊಳಗೆ ನಂದು ಊಟ ಆಯಿತು. ಸುಮಾರು ಒಂದು 3:30-4 ಗಂಟೆಗೆ ಅನಿಸುತ್ತೆ ಸ್ವೀಟ್ ಕಾರ್ನ್ ತೊಗೊತಾ ಇದ್ದೀನಿ. ಇನ್ನು ಅಮ್ಮ ಬಂದಿದ್ರಲ್ವ, ಅವ್ರಿಗೆ ಊಟ ಹಾಕ್ಕೊಡೋ ಗ್ಯಾಪಲ್ಲಿ ನಾನು ಕೂಡ ಇನ್ನೊಂದೆರಡು ದೋಸೆ ಬಾರಿಸಿದ್ದಾಯಿತು. ಎರಡೆರಡೇ ತಿಂತಾಯಿದ್ದೀನಿ ಸ್ನೇಹಿತರೆ. ಆದರೂ ಕೂಡ ವೆಯ್ಟ್ ಲಾಸ್ ಚೆನ್ನಾಗಾಗ್ತಿದೆ. ನೀವು ಸಂಡೇ ರಿಸಲ್ಟ್ ನೋಡಿ ನೀವೇ ಹೇಳ್ತೀರಾ ಸೂಪರ್ ಡಯಟ್ ಅಂತ. ನನಗಂತೂ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ಮಧ್ಯ ಮಧ್ಯದಲ್ಲಿ ನೀರು ಅನ್ನೋದನ್ನು ಯಥೇಚ್ಛವಾಗಿ ಕುಡೀರಿ. ಈಗ ಥಂಡಿಗಾಲ ಜಾಸ್ತಿ ಕುಡಿಯೋಕ್ಕಾಗಲ್ಲ, ಎಲ್ಲೋ ಒಂದು ನಾನು 3 ಲೀಟ್ರು ಆ ಥರ ಕುಡೀರಿ ಅನ್ನಲ್ಲ. ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಅಲ್ವಾ, 1 ಲೀಟ್ರು 1.5 ಲೀಟ್ರು ಅವಾಗವಾಗ ಒಂದೊಂದು ಲೋಟ ನೀರು ಕುಡಿತಾ ಇರಿ. ಮಧ್ಯದಲ್ಲಿ ನೀವೆಷ್ಟು ನೀರು ಕುಡಿದು ಎಷ್ಟು ಪಾಸ್ ಹೋಗ್ತೀರೋ ಆವಾಗ ನಮ್ಮ ಬಾಡಿಯಲ್ಲಿರುವಂಥ ಹೀಟನ್ನೆಲ್ಲ ತೆಗ್ದಾಗುತ್ತೆ. ಹಾಗೆ ನೀರಿನ ಅಂಶ ಕೂಡ ಬಾಡಿಯಲ್ಲಿ ಕಡಿಮೆ ಆಗುತ್ತಾ ಹೋಗುತ್ತೆ. ಓಕೆನಾ? ಆದಷ್ಟು ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅಕ್ಕ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ, ಆಮೇಲೆ ಪ್ರತಿಯೊಂದು ವೀಡಿಯೋನು ಕೊನೆವರೆಗೂ ನೋಡ್ತಾ ಇದ್ದೀವಿ ಅಂತ. ದಯವಿಟ್ಟು ಕೊನೆವರೆಗೂ ನೋಡಿ. ನಾನು ಒಂದೊಂದು ಪಾಯಿಂಟ್ ಯಾಕಂದರೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದರೆ ನನಗೆ ಎಲ್ಲೆಲ್ಲಿ ಗ್ಯಾಪ್ ಸಿಕ್ಕಿದಾಗ ಎಲ್ಲೆಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು, ಯಾಕಂದರೆ ಇತ್ಲಾಗ ಡಯಟ್ದು ಹೇಳ್ತಾ ಹೋಗಬೇಕು ನಾನು ಏನೇನು ತಿಂದೆ ಅಂತ. ಸೊ ಅದನ್ನು ಹೇಳಿದ ಮುಗಿಸಿದ ಟೈಮಲ್ಲಿಗೆ ಪಟ ಪಟ ಅಂತ ನಿಮಗೆ ಕೆಲವೊಂದು ಟಿಪ್ಸನ್ನು ಕೂಡ ಹೇಳ್ತಾ ಹೋಗಬೇಕು. ಹಾಗಾಗಿ ನೀವು ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿದ್ರೆ ಮಾತ್ರ 100% ನಿಮಗೆ ಇನ್ಫಾರ್ಮೇಷನ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಓಕೆನಾ? ಇನ್ನು ಸ್ವೀಟ್ ಕಾರ್ನ್ಗೆ ಉಪ್ಪು ಖಾರ ಹಾಕ್ಕೊಂಡು ಒಂದು ಸ್ನ್ಯಾಕ್ ಟೈಮ್ಗೆ ತೊಗೊಂಡೆ. ಅದಾದಮೇಲೆ ಹೇಳಿದ್ನಲ್ವ, ಸ್ವಲ್ಪ ದೋಸೆನೂ ಚೀಟ್ ಮಾಡಿಬಿಟ್ಟೆ. ಸೊ ನಾನು ಹೇಳಿಲ್ಲ ಅಂದರೂ ನಡೆಯುತ್ತೆ, ಬಟ್ ನಾನು 100% ನಿಮ್ಗೆ ಹೇಳಲೇಬೇಕು. ಯಾಕಂದರೆ ನನ್ನನ್ನೇ ನಂಬಿ ನೀವು ಡಯಟ್ ಮಾಡ್ತಾಯಿದ್ದೀರ ಅಲ್ವಾ, ನಾನೇನೇನು ಚೀಟ್ ಮಾಡಿಬಿಡ್ತೀನಿ ಆವಾಗವಾಗ ಅಂತ ಹೇಳ್ತೀನಿ. ಇನ್ನು ಇಲ್ಲಿ ಬಂದುಬಿಟ್ಟು ಇದು ಬಂದುಬಿಟ್ಟು ರಾಗಿ ಹಸಿಟ್ಟು ಸ್ನೇಹಿತರೆ. ಇವಾಗ ಮಾಲ್ಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ದೋಸೆ ಅದೆಲ್ಲ ಸ್ವಲ್ಪ ಜಾಸ್ತಿ ಆಗೋಯ್ತು, ಹೆವಿ ಫುಡ್ ಅಂದ್ಬಿಟ್ಟು ನಾನು ರಾಗಿ ಮಾಲ್ಟ್ ಮಾಡ್ಕೊತಾ ಇದ್ದೀನಿ, ರಾಗಿ ಗಂಜಿ. ಓಕೆನಾ? ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬಿಸಿನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಬೆರೆಸ್ಕೊಂಡು ಕುದಿಸ್ಕೊಂಡ್ರೆ ಆಯಿತು ರಾಗಿ ಗಂಜಿ. ಇದಕ್ಕೆ ಜೀರಿಗೆ ಉಪ್ಪು ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಅದೇ ಡಯಟ್ ಬಗ್ಗೆ ಹೇಳ್ತಾ ಇದ್ನಲ್ವ, ಸುಮಾರಷ್ಟು ಜನ ನಿನ್ನೆ ಇವತ್ತು ನನ್ನ ಸ್ಟಾರ್ಟಿಂಗ್ ಡಯಟ್ ವಿಡಿಯೋ ಏನಾಕಿದ್ದೆ ಸೂಪರ್ ಸೂಪರ್ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ವಿತಿನ್ 2 ಡೇಸಾ, 2-3 ದಿವಸದಲ್ಲಿ, 2 ದಿವಸದಲ್ಲೇ ಆಲ್ಮೋಸ್ಟ್ 500 ಸಬ್ಸ್ಕ್ರೈಬರ್ಸು ಗೈನ್ ಆಗಿದ್ದಾರೆ. ತುಂಬ ತುಂಬ ಖುಷಿಯಾಗುತ್ತೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೇನು ಒಂದು ಆಸೆ ಅಂತಂದರೆ ಅಟ್ಲೀಸ್ಟ್ ಒಂದು 2025 ಜನವರಿ ಅಷ್ಟರೊಳಗಡೆ, ಫಸ್ಟ್ ಅಷ್ಟರೊಳಗಡೆ ಒಂದು 20K reach ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸ್ತಿದೆ. ನೋಡೋಣ, ಬರಲೂಬಹುದು ಬರ್ದೇನೂ ಇರಬಹುದು.
ಪ್ರಯತ್ನ ಮಾಡ್ತಾ ಹೋಗೋಣ ಅಷ್ಟೇ. ಇಷ್ಟ ಆದರೆ ಮಾತ್ರ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನೈಟ್ ಡಿನ್ನರ್ಗೆ ಬಂದುಬಿಟ್ಟು ಕರೆಕ್ಟಾಗಿ 7 ಗಂಟೆಗೆ ಈ ಗಂಜಿ ಕುಡಿದು ನನ್ನ ಒಂದು ಡಿನ್ನರ್ ವಿಂಡೋ ಮುಗಿಸಿದ್ದೀನಿ ಸ್ನೇಹಿತರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗು. ತುಂಬ ಸಿಂಪಲ್ಲಾಗಿ ಹೋಗ್ತಿದೆ, ಹಾಗೆ ತುಂಬ ಚೆನ್ನಾಗಿದೆ. ನಾವು ಎಷ್ಟು ಬಾಯಿನ ಹಿಡಿತದಲ್ಲಿ ಇಟ್ಕೊಂಡಿರ್ತೀವೋ ಅಷ್ಟು ಚೆನ್ನಾಗಿ ನಮಗೆ ವೆಯ್ಟ್ ಲಾಸ್ ಅನ್ನೋದು ಹಾಕುತ್ತೆ, ಓಕೆನಾ? ಆಗಾಗ ನಾನು ಕೂಡ ಬಾಯಿ ತಪ್ಪಿ ಅದೊಂದು ಇದೊಂದು ತಿಂದ್ಬಿಡ್ತೀನಿ ಸ್ನೇಹಿತರೆ. ಹಾಗಂತ ಅದನ್ನೇ ತಿಂತ ಕೂತ್ಕೋಬಾರ್ದು, ಮಧ್ಯ ಮಧ್ಯದಲ್ಲಿ ಯಾವಾಗಾದರೂ ಒಂದು ಬನಾನ ತಿನ್ನೋದು ಉಂಟು, ಓಕೆನಾ? ಸೊ ಹಾಗಾಗಿ ನೀವು ಸ್ವಲ್ಪ ನೋಡಿಕೊಂಡು ಬಾಯಿನ, ಈಗ ಸ್ಟಾರ್ಟಿಂಗ್ ವೀಕ್ ಅಲ್ವಾ, ಸ್ವಲ್ಪ ದಿನ ಹೋಗ್ತಾ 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 ಇನ್ನೂ ಕಠಿಣವಾಗಿ ಅಂದರೆ ಇನ್ನೂ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ ಡಯೆಟು. ಇವಾಗ ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಹಾಗಾಗಿ ಆದಷ್ಟು ಕಂಟ್ರೋಲ್ ಮಾಡ್ಕೊತಾ ಹೋಗೋಣ, ಓಕೆನಾ? ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಸೊ ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching, thank you for support.